ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಪ್ರತಿಯೊಂದು ಜೀವ ಸಂಕುಲಕ್ಕೂ ತನ್ನದೇ ಆದ ವ್ಯತ್ಯಾಸ ಹಾಗೂ ತನ್ನದೇ ಸ್ವಭಾವ ಗುಣಗಳಿರ್ತವೆ. ಅಂತಹ ರಹಸ್ಯಮಯ ಸಂಗತಿಗಳಲ್ಲಿ ಇಂದಿಗೂ ನಿಗೂಢವಾಗಿ ಉಳಿದುಕೊಂಡಿರೋದಂದ್ರೆ ಅದು ಶರೀರದ ಪ್ರಭಾವಳಿಯ ಗುಟ್ಟು. ಇವತ್ತಿನ ಎಪಿಸೋಡ್ನಲ್ಲಿ ನಿಜಕ್ಕೂ ಮನುಷ್ಯನ ಪ್ರಭಾವಳಿಯ ಹಿಂದಿರುವ ಸತ್ಯಾಸತ್ಯತೆಯನ್ನು ತಿಳಿದುಕೊಳ್ಳೋಣ. ಜೊತೆಗೆ ಪ್ರಭಾವಳಿ ನಿಜಕ್ಕೂ ಪ್ರತಿಯೊಬ್ಬರಿಗೂ ಕಾಣಿಸುತ್ತಾ, ಅದನ್ನ ನಿರ್ಮಿಸಿಕೊಳ್ಳೋದಕ್ಕೆ ಸಾಧ್ಯನಾ ಅನ್ನೋದನ್ನ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಈ ಅತೀಂದ್ರಿಯ ರಹಸ್ಯಗಳ ಬಗ್ಗೆ ತಿಳಿದುಕೊಳ್ಳೋದಕ್ಕೆ ಅತಿ ಉತ್ಸುಕರಾಗುವವರೆಂದರೆ ಅದು ಆಧ್ಯಾತ್ಮಿಕ ಆಸಕ್ತಿ ಉಳ್ಳವರು. ಮನುಷ್ಯನ ಸರ್ವೋಚ್ಚ ಶಕ್ತಿಯ ಕುರಿತಾಗಿ ನಡೆದ ಸಂಶೋಧನೆಗಳತ್ತ ಮನನ ಮಾಡಿಕೊಳ್ಳಲು ಮುಂದುವರಿತಾರೆ. ದೇಹ, ಆತ್ಮ, ಮನಸ್ಸು ಹಾಗೆಯೇ ಆತ್ಮದ ಆಕೃತಿಯ ಸೆಳವು ಅಂದ್ರೆ ಪ್ರಭಾವಳಿಯ ಕುರಿತಾಗಿ ಇರುವ ಮಾಹಿತಿಗಳನ್ನು ತಿಳಿಯೋ ಸಾಹಸಕ್ಕೆ ಬೀಳ್ತಾರೆ. ನಿಜಕ್ಕೂ ಪ್ರಭಾವಳಿ ಅಥವಾ ಸೆಳವು ಅನ್ನೋದನ್ನ ತಿಳಿಯುತ್ತಾ ಹೋದಂತೆಲ್ಲ ವೇದ ಗ್ರಂಥಗಳಲ್ಲಿ, ಬ್ರಹ್ಮಾಂಡ ಪುರಾಣ ಕಥಾನಕಗಳಲ್ಲಿ ಉಲ್ಲೇಖಿಸಲಾದ ಮಾಹಿತಿಯಂತೆ ಪ್ರಭಾವಳಿ ಅಂದ್ರೆ ಪ್ರಕೃತಿ ಮತ್ತು ಬ್ರಹ್ಮಾಂಡದ ಶಕ್ತಿಯ ಕೇಂದ್ರವು ಮಾನವ ದೇಹ ಅಥವಾ ಯಾವುದೇ ಪ್ರಾಣಿಯನ್ನ ಸುತ್ತುವರಿಯುವ ಅಯಸ್ಕಾಂತೀಯ ಶಕ್ತಿಯ ಹೊರಹೊಮ್ಮುವಿಕೆ. ಅತಿ ಸೂಕ್ಷ್ಮವಾದ ಪ್ರಭಾವಳಿಯನ್ನ ಸೂಕ್ಷ್ಮ ದೇಹ ಅಂತಲೂ, ಪರಿವೇಶ, ಕಾಂತೀಯ ವೃತ್ತ, ತೇಜೋಮಂಡಲ, ಪ್ರಭಾವಲಯ ಎಂದು ವಿವರಿಸಲಾಗಿದೆ. ಈ ಆಕಾರವನ್ನು ನೋಡೋದಕ್ಕೆ ಅವುಗಳ ಬಣ್ಣ, ಗಾತ್ರ ಮತ್ತು ಅದರ ಕಂಪನದ ಪ್ರಕಾರಗಳನ್ನು ಅರಿತುಕೊಳ್ಳಲು ಯೋಗಿಗಳು ಅಥವಾ ಮಹಾನ್ ಸಂತರಿಂದ ಮಾತ್ರ ಸಾಧ್ಯ ಎನ್ನುವುದು ಆಧ್ಯಾತ್ಮಿಕ ಜೀವಿಗಳ ಅಭಿಪ್ರಾಯ. ಒಂದು ಜೀವಿಗೆ ಹಸಿವು, ಬಾಯಾರಿಕೆ, ಸಂತಾನಾಭಿವೃದ್ಧಿ, ತನ್ನ ಕರ್ಮಾದಿಗಳನ್ನು ಮಾಡಿಸಲು ಈ ಪ್ರಕೃತಿಯೊಂದಿಗೆ ಜೀವವಿರುವ ಪ್ರತಿಯೊಂದು ಜೀವಿಗಳು ನಿಕಟ ಸಂಪರ್ಕ ಹೊಂದಿರ್ತವೆ. ಅದರಲ್ಲಿ ಮನುಷ್ಯ ಜೀವಿಯು ಕೊಂಚ ವಿಭಿನ್ನ. ಯಾಕಂದ್ರೆ ಈ ಪ್ರಕೃತಿಯ ವಿಸ್ಮಯವನ್ನ ಅರ್ಥೈಸಿಕೊಂಡು ಪ್ರಕೃತಿಯೊಂದಿಗೆ ಸಂಪರ್ಕ ಸಾಧಿಸುವ ಶಕ್ತಿ ಇರುವ ಏಕೈಕ ಜೀವಿ ಅಂದ್ರೆ ಅದು ಮನುಷ್ಯ ಮಾತ್ರ. ತಮ್ಮ ಭಾವನೆಗಳು ಸಮರ್ಪಕವಾಗಿ ನಿಭಾಯಿಸಲು ಈ ಪ್ರಕೃತಿ ಕೂಡ ಸೂಕ್ಷ್ಮವಾಗಿ ಕೆಲಸ ಮಾಡುತ್ತೆ. ಒಬ್ಬ ಜ್ಞಾನಿಯಾದವನು ಸೃಷ್ಟಿಯ ಮೂಲದ ಹುಡುಕಾಟದಲ್ಲಿದ್ರೆ, ಓರ್ವ ಅಜ್ಞಾನಿಯಾದವನು ಕೇವಲ ಅಸೂಯೆ, ದ್ವೇಷ, ಬದುಕಿನ ಬಗ್ಗೆ ನಿರಾಸೆ ಹೊಂದಿರ್ತಾನೆ. ಓರ್ವ ಜ್ಞಾನಿಯ ಪ್ರಭಾವಳಿಯು ತಿಳಿ ಬಂಗಾರದ ಬಣ್ಣದಂತೆ ಸೂರ್ಯನ ಕಿರಣದಂತೆ ಪ್ರಕಾಶಿಸುತ್ತೆ. ಅದೇ ಅಜ್ಞಾನಿಯಾದವನ ಪ್ರಭೆ ಕಡುಗಪ್ಪು ಬಣ್ಣದಲ್ಲಿ ಗೋಚರಿಸುತ್ತೆ ಎಂದು ವೇದಶಾಸ್ತ್ರಗಳಲ್ಲಿ ಉಲ್ಲೇಖವಾಗಿದೆ. ಓರ್ವ ಅಜ್ಞಾನಿ ಬಾಹ್ಯ ಪ್ರಪಂಚವೇ ಶಾಶ್ವತವೆಂದು, ತನ್ನನ್ನ ತಾನೇ ಶ್ರೇಷ್ಠವೆಂದು ಅಹಂಕಾರ ತುಂಬಿಕೊಂಡಿರ್ತಾನೆ. ಜ್ಞಾನಿಯಾದವನು ತನ್ನ ಉಸಿರನ್ನೇ ಭಗವಂತನಿಗೆ ಅರ್ಪಿಸಿ ಧನ್ಯತಾಭಾವ ಹೊಂದಿರ್ತಾನೆ. ಈ ಪ್ರಭಾವಳಿಯಿಂದಲೇ ಮನುಷ್ಯನ ಮೂರು ಗುಣಗಳಾದ ಸತ್ವಗುಣ, ರಜೋಗುಣ, ತಮೋಗುಣಗಳ ಮನವರಿಕೆಯಾಗತ್ತೆ. ಈ ಸೂಕ್ಷ್ಮ ವಿಚಾರಗಳನ್ನು ಅರ್ಥೈಸಿಕೊಳ್ಳುವವನು ದೇವರ ರೂಪವೇ ಆಗಿರಬೇಕು ವಿನಃ ಸಾಮಾನ್ಯನಿಗೆ ಖಂಡಿತವಾಗ್ಲೂ ಆಗುವಂಥದ್ದಲ್ಲ.
ಇದೇ ವಿಚಾರವನ್ನೇ ಲ್ಯಾಟಿನ್ ಮತ್ತು ಗ್ರೀಕ್ ಭಾಷೆಯಲ್ಲಿ ಔರಾ ಎಂದು ವಿವರಿಸಲಾಗಿದೆ. ಇದನ್ನೇ ಕನ್ನಡದಲ್ಲಿ ಸೆಳವು ಅಥವಾ ಪ್ರಭಾವಳಿ ಎನ್ನುತ್ತಾರೆ. ಅಂದರೆ ಗಾಳಿ, ತಂಗಾಳಿ ಅಥವಾ ಉಸಿರು ಎಂದಾಗತ್ತೆ. ಇದನ್ನೇ ಇಂಗ್ಲಿಷ್ನಲ್ಲಿ ಔರಾ ಎಂದರೆ ಸೂಕ್ಷ್ಮವಾದ ಗಾಳಿ ಎಂಬರ್ಥದಲ್ಲಿ ಬಳಸಲಾಗಿದೆ. ಹತ್ತೊಂಬತ್ತನೇ ಶತಮಾನದ ಅಂತ್ಯದ ವೇಳೆಗೆ ಆಧ್ಯಾತ್ಮಿಕ ವಲಯಗಳಲ್ಲಿ ಈ ಪದವನ್ನ ದೇಹದ ಸುತ್ತಲೂ ಹೊರಹೊಮ್ಮುವ ಸೂಕ್ಷ್ಮವಾದ ವಲಯವೆಂದು ವಿವರಿಸಲಾಗಿದೆ. ಪ್ರಭಾವಳಿಯ ಪರಿಕಲ್ಪನೆಯನ್ನ ಮೊದಲು ಜನಪ್ರಿಯಗೊಳಿಸಿದ್ದು ಚಾರ್ಲ್ಸ್ ವೆಬ್ಸ್ಟರ್ ಲೀಡ್ ಬೀಟರ್ ಅನ್ನೋ ಪಾಶ್ಚಾತ್ಯ ಚಿಂತಕ, ಚರ್ಚ್ ಆಫ್ ಇಂಗ್ಲೆಂಡ್ನ ಮಾಜಿ ಪಾದ್ರಿ ಮತ್ತು ಅತೀಂದ್ರಿಯ ಥಿಯೋಸಾಫಿಕಲ್ ಸೊಸೈಟಿಯ ಸದಸ್ಯ. ಲೀಡ್ ಬೀಟರ್ ಭಾರತದಲ್ಲಿ ಬೌದ್ಧ ಮತ್ತು ಸನಾತನ ಸಿದ್ಧಾಂತದ ಅಧ್ಯಯನ ಮಾಡಿದ್ದವರು. ವೈಜ್ಞಾನಿಕ ತನಿಖೆಗಳನ್ನು ಮಾಡಿ ಪ್ರಭಾವಳಿಯ ರಹಸ್ಯ ಸಾಮರ್ಥ್ಯವನ್ನು ತಿಳಿಯಲು ಸಾಮರ್ಥ್ಯ ಹೊಂದಿದ್ದನೆಂದು ನಂಬಿದರು. ಅವರ ಸಂಶೋಧನೆಯ ಉಲ್ಲೇಖದ ಪ್ರಕಾರ ಹೆಚ್ಚಿನ ಪುರುಷರು ಮಂಗಳದಿಂದ ಬಂದಿದ್ದಾರೆ, ಆದರೆ ಹೆಚ್ಚು ಮುಂದುವರಿದ ಪುರುಷರು ಮಾತ್ರ ಚಂದ್ರನಿಂದ ಬಂದಿದ್ದಾರೆ ಎಂದು ರಹಸ್ಯ ತಿಳಿಸಿದ್ದ. ಆ ಆಕೃತಿ ನಿರ್ಮಾಣವಾಗುವುದರ ಹಿಂದೆ ಹೈಡ್ರೋಜನ್ ಪರಮಾಣುಗಳಿಂದಾದ ಮೊಟ್ಟೆಯಂತಹ ರೂಪದಲ್ಲಿರುವ ಆರು ದೇಹಗಳಿಂದ ಮಾಡಲ್ಪಟ್ಟಿದೆ ಎಂದು ತಿಳಿಸಿದರು. ಸಾವಿರದ ಒಂಬೈನೂರ ಮೂರರಲ್ಲಿ ಪ್ರಕಟವಾದ ಮ್ಯಾನ್ ವಿಸಿಬಲ್ ಮತ್ತು ಇನ್ವಿಸಿಬಲ್ ಎಂಬ ಪುಸ್ತಕದಲ್ಲಿ ಲೀಡ್ ಬೀಟರ್ ತನ್ನ ನೈತಿಕ ವಿಕಾಸದ ವಿವಿಧ ಹಂತಗಳಲ್ಲಿ ಅನಾಗರಿಕನಿಂದ ಸಂತನವರೆಗೆ ಮನುಷ್ಯನ ಪ್ರಭಾವಳಿಯ ವಿವಿಧ ಗುಣಗಳು ಹೇಗಿರ್ತಾವೆ ಅನ್ನೋದನ್ನು ವಿವರಿಸಿದ್ದಾರೆ. ಸಾವಿರದ ಒಂಬೈನೂರ ಹತ್ತರಲ್ಲಿ ಲೀಡ್ ಬೀಟರ್ ತನ್ನ ಪುಸ್ತಕವಾದ the inner ಲೈಫ್ನಲ್ಲಿ ಚಕ್ರಗಳ ತಾಂತ್ರಿಕ ಕಲ್ಪನೆಯನ್ನ ಸಂಯೋಜಿಸುವ ಮೂಲಕ ಮನುಷ್ಯನ ಪ್ರಭಾವಳಿಯ ಆಧುನಿಕ ಪರಿಕಲ್ಪನೆಯನ್ನ ಪರಿಚಯಿಸಿದರು. ಆದರೆ ತಾಂತ್ರಿಕವಾಗಿ ನಂಬಿಕೆಗಳನ್ನ ಪಾಶ್ಚಿಮಾತ್ಯರಿಗೆ ಸರಳವಾಗಿ ಪ್ರಸ್ತುತಪಡಿಸಲಿಲ್ಲ. ಬದಲಿಗೆ ಯಥಾಪ್ರಕಾರ ತಮ್ಮ ಕಲ್ಪನೆಗಳ ಒಟ್ಟು ಮಿಶ್ರಣ ಮಾಡಿ ವಿಭಿನ್ನವಾಗಿ ವ್ಯಾಖ್ಯಾನ ನೀಡಿದರು. ಅವರ ಪ್ರಕಾರ ಚಕ್ರಗಳನ್ನ ಶಕ್ತಿಯ ಸುಳಿಗಳು ಎಂದು ವಿವರಿಸಿದರೆ ಅವುಗಳಲ್ಲಿ ಪ್ರತಿಯೊಂದನ್ನು ಗ್ರಂಥಿ ಅಥವಾ ದೇಹದ ಇತರ ಅಂಗಾಂಗಗಳೊಂದಿಗೆ ಸಂಯೋಜಿಸಿದರು. ಯೋಗ ಸಾಧನೆ ಮಾಡುವವರು ತಮ್ಮ ಔರಿಕ್ ಎನರ್ಜಿ ಶೀಲ್ಡ್ ಅಂದ್ರೆ ಪ್ರಭಾವಳಿಯ ಪ್ರಭೆ ಮೇಲೆ ಕೇಂದ್ರೀಕರಿಸಲು ಪ್ರಯತ್ನಿಸ್ತಾರೆ. ಈ ಪ್ರಭಾವಳಿಯ ಶಕ್ತಿಯ ಪರಿಕಲ್ಪನೆಯು ಆಧ್ಯಾತ್ಮಿಕವಾಗಿ ಸಂಬಂಧಪಟ್ಟಿರುವಂಥದ್ದು. ಸಾವಿನ ನಂತರ ಪ್ರಭಾವಳಿ ಅಥವಾ ದೇಹದ ಆಕರ್ಷಣೆಯು ವ್ಯಕ್ತಿಯ ಆತ್ಮವನ್ನ ಒಯ್ಯುತ್ತದೆ ಎಂದು ಕೆಲವರು ಭಾವಿಸ್ತಾರೆ. ಸಾವಿರದ ಎಂಟುನೂರ ತೊಂಬತ್ತರ ದಶಕದಲ್ಲಿ ಫ್ರೆಂಚ್ ವೈದ್ಯ ಹಿಪೋಲಿಟ್ ಬರಾಡುಕ್ ಅವರ ಛಾಯಾಚಿತ್ರಗಳಂತೆ ಮಾನವ ದೇಹದ ಸುತ್ತಲಿನ ಶಕ್ತಿ ಕ್ಷೇತ್ರವನ್ನ ಸೆರೆ ಹಿಡಿಯಲು ಹಲವಾರು ಪ್ರಯತ್ನಗಳು ನಡೆದಿತ್ತು. ಈ ಚಿತ್ರಗಳ ಅಲೌಕಿಕ ವ್ಯಾಖ್ಯಾನಗಳು ಅವುಗಳ ಹಿಂದಿರುವ ನೈಸರ್ಗಿಕ ವಿದ್ಯಮಾನಗಳ ತಿಳುವಳಿಕೆಯ ಕೊರತೆ. ಉದಾಹರಣೆಗೆ ಇನ್ಫ್ರಾರೆಡ್ ಫೋಟೋಗ್ರಫಿಯಲ್ಲಿ ಗಮನಿಸಿದಾಗ ಮಾನವನ ದೇಹಾಕಾರದ ಮೇಲೆ ಮತ್ತೊಂದು ಆಕೃತಿಯಂತೆ ಮೇಲ್ಮೈ ಲಕ್ಷಣ ಕಂಡುಬರುತ್ತಾದರೂ ಅದು ಪಂಚಭೂತಗಳು ಮಾನವ ದೇಹದೊಂದಿಗೆ ಶಕ್ತಿ ಉತ್ಪಾದಿಸುವ ಶಾಖದ ಪರಿಣಾಮವಾಗಿರುವಂಥದ್ದು. ಇದು ಬೆಳಕಿನ ಕಿರಣಗಳ ಪ್ರತಿಫಲವೆಂದು ಕರೆಯಲಾಯಿತು. ಹಾಗಾಗಿ ಈ ಪ್ರಕ್ರಿಯೆಯನ್ನ ಕಿರ್ಲಿಯನ್ ಫೋಟೋಗ್ರಫಿ ಎಂದು ಕರೆಯಲಾಯಿತು.
ಇದನ್ನೇ ಕೆಲವು ಮನೋವಿಜ್ಞಾನಿಗಳು ಈ ಚಿತ್ರಗಳು ಅತೀಂದ್ರಿಯ ಜೈವಿಕ ಶಕ್ತಿಗಳ ಮಟ್ಟವನ್ನು ತೋರಿಸುತ್ತವೆ ಎಂದು ಪ್ರಸ್ತಾಪಿಸಿದ್ದಾರೆ. ಆದಾಗ್ಯೂ ಕಿರ್ಲಿಯನ್ ಪರಿಣಾಮವು ಛಾಯಾಚಿತ್ರದ ವಸ್ತುವಿನ ಮೇಲೆ ತೇವಾಂಶದ ಉಪಸ್ಥಿತಿಯಿಂದ ಉಂಟಾಗುತ್ತೆ ಎಂದು ಅಧ್ಯಯನಗಳು ಕಂಡುಹಿಡಿದಿದೆ. ವಸ್ತುವು ತೇವವಾಗಿದ್ದರೆ ವಿದ್ಯುತ್ ಶಕ್ತಿಯು ವಸ್ತುವಿನ ಸುತ್ತಲೂ ಅನಿಲ ಅಯಾನೀಕರಣದ ಪ್ರದೇಶವನ್ನು ಉತ್ಪಾದಿಸುತ್ತೆ. ಇದು ಉಸಿರಾಡುವ ಜೀವಿಗಳಿಗೆ ಮಾತ್ರ ಸಂಬಂಧಿಸಿದೆ. ದೇಹವು ತೇವಾಂಶ ಇರುವ ಕಾರಣ ಎಲೆಕ್ಟ್ರಿಕ್ ಚಾರ್ಜ್ ಮಾಡುವ ಮಾದರಿಯ ಪರ್ಯಾಯವನ್ನ ಉಂಟು ಮಾಡುತ್ತದೆ ಎಂದು ವೈಜ್ಞಾನಿಕವಾಗಿ ಸಾಬೀತು ಮಾಡಲಾಯಿತಾದರೂ ಈ ಶಕ್ತಿಯ ನಿಖರವಾದ ಅರ್ಥ ಬರೆಯಲಾಗಲಿಲ್ಲ. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಕೈ ಕಾಗಿನ್ಸ್ ಪರಿಚಯಿಸಿದ ಔರಾ ಇಮ್ಯಾಜಿಂಗ್ ಕ್ಯಾಮೆರಾಗಳು ಮತ್ತು ಸಾಫ್ಟ್ವೇರ್ಗಳು ಮನುಷ್ಯನ ಪ್ರಭಾವಳಿಯನ್ನ ಸೆರೆ ಹಿಡಿಯುವಲ್ಲಿ ಪ್ರಯತ್ನ ದಾಖಲಿಸಿತ್ತು. ಮನುಷ್ಯನ ಪ್ರಭಾವಳಿಯನ್ನ ಸೆರೆ ಹಿಡಿಯುವಲ್ಲಿ ಪ್ರಯತ್ನ ಮಾಡಿತ್ತಾದರೂ ಸಂಶೋಧನೆಯಲ್ಲಿ ವಿಫಲವಾಯಿತು. ಇನ್ನು ನಮ್ಮ ಸಂಸ್ಕೃತಿ ಭಾರತದ ಪರಂಪರೆಯನ್ನ ಗಮನಿಸಿದರೆ ಪ್ರಭಾವಳಿಗೆ ಅದೊಂದು ಅತಿಮಾನುಷವಾದ ಶಕ್ತಿ ಇರೋದಾಗಿ ಉಲ್ಲೇಖಿಸುತ್ತೆ. ಮಹಾನ್ ಋಷಿಮುನಿಗಳು, ಸಾಧು ಸಂತರು ಮಾನವನ ಪ್ರಭಾವಳಿಯನ್ನೇ ಗಮನಿಸಿ ಆತನ ಸ್ವಭಾವ ಗುಣಗಳನ್ನು ತಿಳಿದುಕೊಳ್ತಿದ್ರು. ಓರ್ವ ವ್ಯಕ್ತಿ ಇದ್ದಕ್ಕಿದ್ದಂತೆ ಬೃಹತ್ ಗಾತ್ರದವನಾಗುವುದು, ಚಿಕ್ಕವನಾಗುವುದು ಚಿಕ್ಕವನಾಗುವುದು, ನೆರಳಿನಲ್ಲಿ ನೆರಳಾಗುವುದು, ಬಿಸಿಲಲ್ಲಿ ಬಿಸಿಲಾದಂತೆ, ನೀರಿನಲ್ಲಿ ನೀರಾದಂತೆ, ಮರದಂತೆಯೋ ಗಿಡದಂತೆಯೋ ಮರೆಯಾಗಿ ಎಲ್ಲವನ್ನ ಗಮನಿಸುವುದನ್ನ ನಾವೆಲ್ಲರೂ ಓದಿರ್ತೀವಿ ಅಥವಾ ಸಿನಿಮಾಗಳಲ್ಲೋ ಅಂಥ ದೃಶ್ಯಗಳನ್ನು ನೋಡಿರ್ತೀವಿ. ಅಂಥದೇ ಒಂದು ವಿಚಾರದ ಮೂಲವೇ ಪ್ರಭಾವಳಿ ಅಥವಾ ಸೆಳವಿನ ರಹಸ್ಯದ್ದಾಗಿದೆ. ಈ ಶಕ್ತಿ ಅಥವಾ ದೇಹಾಕಾರದ ಸುತ್ತಲೂ ಬೆಳಕಿನಂತೆ ಸೂಕ್ಷ್ಮ ಆಕಾರ ಮಾಡೋದಕ್ಕೆ ಕಾರಣವೆಂದರೆ ಅವರಿಗಿರುವ ಯೋಗ ಸಾಧನೆಯ ಶಕ್ತಿ. ಪಂಚಭೂತಗಳನ್ನ ಯಾರು ಗೆಲ್ತಾರೋ, ಪಂಚೇಂದ್ರಿಯಗಳ ಹಿಡಿತ ಸಾಧಿಸ್ತಾರೋ ಅಂಥವರಿಗೆ ಮಾತ್ರ ಆತ್ಮದ ಆಕೃತಿಯೊಂದು ದೇಹದ ಸುತ್ತಲೂ ನಿರ್ಮಿಸಿಕೊಳ್ಳುತ್ತೆ. ಇದನ್ನೇ ಪ್ರಭಾವಳಿ ಎಂದು ಕರೆಯಲಾಗುತ್ತೆ. ಇದರ ಶಕ್ತಿ ಹೇಗಿರುತ್ತಂದ್ರೆ, ಒಂದು ಉದಾಹರಣೆ ಮುಖಾಂತರ ನೋಡೋದಾದ್ರೆ, ಗೌತಮ ಬುದ್ಧನಿಗೆ ಪ್ರಭಾವಳಿಯ ಶಕ್ತಿ ಎಷ್ಟಿದೆ ಅಂದ್ರೆ, ಒಂದು ಕಿಲೋಮೀಟರ್ ದೂರದವರೆಗೂ ಬುದ್ಧ ನಡೆದು ಬರುತ್ತಿದ್ದರೆ ಪ್ರಾಣಿ ಪಕ್ಷಿಗಳು ಆನಂದದಿಂದ ಚಿಲುಪಿಲಿಗುಡ್ತಿದ್ವು. ಬರಡು ಭೂಮಿಯಲ್ಲಿ ಹಸಿರು ರಾಶಿ ಮೊಳಕೆಯೊಡೆಯುತ್ತಿತ್ತು. ಬಿಸಿಲಿದ್ದರೂ ತಂಗಾಳಿಯ ಅನುಭವವಾಗುತ್ತಿತ್ತು. ಅದೆಂಥದ್ದೇ ಕಠಿಣ ಹೃದಯಿಯಾದರೂ ಒಂದು ಕ್ಷಣ ಮಾತೆ ಹೊರಡದೆ ನಿರ್ಮಲ ಮನಸ್ಥಿತಿ ನಿರ್ಮಾಣವಾಗಿ ಬಿಡುತ್ತಿತ್ತಂತೆ. ಒಮ್ಮೆ ಓರ್ವ ರೈತ ಹೊಲದಲ್ಲಿ ಕೆಲಸ ಮಾಡುತ್ತಿದ್ದಾಗ ಬುದ್ಧ ನಡೆದು ಬರುತ್ತಿದ್ದದನ್ನ ನೋಡಿ ಮೂಕನಂತಾಗಿ ಬಿಡ್ತಾನೆ. ಬುದ್ಧ ಆತನ ಹತ್ತಿರ ನಡೆದು ಬರ್ತಿದ್ದಂತೆ ಅಚಾನಕ್ಕಾಗಿ ಆತನ ಕೈಗಳು ಬುದ್ಧನಿಗೆ ನಮಸ್ಕರಿಸಿದವು. ಆಶ್ಚರ್ಯಚಕಿತನಾದ ಆ ವೃದ್ಧ ರೈತ, ನೀವು ಯಾರೋ ದೇವಮಾನವರೇ ಇರಬೇಕೆಂದು ತೋರುತ್ತದೆ, ನೀವು ನಮ್ಮಂತೆ ಸಾಮಾನ್ಯ ಮನುಷ್ಯರಲ್ಲವೆಂದು ಗೊಂದಲ ವ್ಯಕ್ತಪಡಿಸ್ದ.
ಆ ಪ್ರಶ್ನೆಗಳನ್ನೆಲ್ಲ ಆಲಿಸಿದ ಬುದ್ಧ, ಇಲ್ಲಪ್ಪ, ನಾನು ಕೂಡ ನಿನ್ನಂತೆಯೇ ಸಾಮಾನ್ಯ ಮನುಷ್ಯ, ಆದರೆ ನನಗೆ ಬದುಕಿನ ಸತ್ಯದ ಅರಿವಾಗಿದೆ. ಅದಕ್ಕಾಗಿ ನಾನು ವಿಭಿನ್ನವಾಗಿ ಕಾಣುತ್ತೇನೆ. ನನ್ನ ತರ್ಕವು ಸಾಮಾನ್ಯರಿಗೆ ಅರ್ಥವಾಗುವುದಿಲ್ಲವಷ್ಟೇ ಎನ್ನುತ್ತಾನೆ. ಹಾಗೆ ಮತ್ತೊಂದು ಘಟನೆಯನ್ನ ಮೆಲುಕು ಹಾಕಿದ್ರೆ ಸ್ವಾಮಿ ಶ್ರೀಪಾದವಲ್ಲಭರ ಒಂದು ಸಂದರ್ಭ ನೆನಪಾಗತ್ತೆ. ಒಮ್ಮೆ ಓರ್ವ ಯೋಗಿ ಶ್ರೀಪಾದವಲ್ಲಭರ ಬಳಿಗೆ ಬಂದಿದ್ದ. ಅವನು ಯಾವ ವಿಗ್ರಹದ ಪ್ರಭಾವಳಿ ಯಾವ ವಿಧವಾಗಿದೆ, ಯಾವ ಮನುಷ್ಯನ ಪ್ರಭಾವಳಿ ಯಾವ ಬಣ್ಣದಿಂದ ಕೂಡಿದೆ ಹಾಗೂ ಎಲ್ಲಿಯವರೆಗೆ ವ್ಯಾಪ್ತವಾಗಿದೆ ಎಂಬುದನ್ನ ತನ್ನ ಶಕ್ತಿಯಿಂದ ಹೇಳ್ತಿದ್ದ. ಅವನು ಕುಕ್ಕುಟೇಶ್ವರ ದೇವಾಲಯಕ್ಕೆ ಬಂದು ಸ್ವಯಂಭೂದತ್ತನ ಪ್ರಭಾವಳಿ ಎಲ್ಲಿಯವರೆಗೆ ವ್ಯಾಪಿಸಿದೆ, ಯಾವ ಬಣ್ಣದಿಂದ ಇದೆ ಎಂದು ಪರೀಕ್ಷೆ ಮಾಡಬಯಸಿದ. ಆಗ ಆ ಯೋಗಿಗೆ ಶ್ರೀಪಾದವಲ್ಲಭರು ಸ್ವಯಂಭೂದತ್ತನ ರೂಪದಲ್ಲಿ ದರ್ಶನ ಕೊಟ್ಟರು. ಅವರ ಶಿರಸ್ಸಿನ ಸುತ್ತಲೂ ವಿದ್ಯುದೀಪದಂತೆ ಬಿಳಿಯ ಹೊಳಪು ಊಹೆಗೆ ಮೀರಿ ವ್ಯಾಪಿಸಿತ್ತು. ಆ ಬಿಳಿಯ ಹೊಳಪಿನ ಸುತ್ತಲೂ ದಿಗಂತದವರೆಗೂ ವ್ಯಾಪಿಸಿದ್ದ ನೀಲಿ ವರ್ಣದ ಕಾಂತಿಯನ್ನ ಹೊಂದಿದವರಾಗಿ ದರ್ಶನ ಕೊಟ್ಟರು. ಆ ಶಿಲೆಯು ಯೋಗಿಯನ್ನ ನೋಡಿ, ಮಗು, ಬೇರೆಯವರ ಸೂಕ್ಷ್ಮ ಶರೀರಗಳ ಕಾಂತಿಯು ಎಲ್ಲಿಯವರೆಗೆ ವ್ಯಾಪಿಸಿವೆ ಎಂಬುದನ್ನ ತಿಳಿಯುವ ಹುಚ್ಚಿನಿಂದ ನಿನ್ನ ಅಮೂಲ್ಯವಾದ ಕಾಲವನ್ನ ವ್ಯರ್ಥವಾಗಿ ಕಳೀತಿರುವೆ. ಮೊದಲು ನಿನ್ನನ್ನ ನೀನು ಕುರಿತು ಆಲೋಚಿಸು. ಈಗಾಗಲೇ ಮೃತ್ಯು ನಿನ್ನನ್ನ ಕಬಳಿಸಲು ಹೊಂಚು ಹಾಕಿ ಕಾಯುತ್ತಿದೆ. ಆದ್ದರಿಂದ ನೀನು ನಿನ್ನ ಸದ್ಗತಿಯ ವಿಚಾರವಾಗಿ ಆಲೋಚನೆ ಮಾಡು. ಸರ್ವ ಶಕ್ತಿಗಳಿಗೂ ಸರ್ವ ತತ್ವಗಳಿಗೂ ಮೂಲವಾದ ದತ್ತನು ನಾನೇ. ಮಹಾಸಿದ್ಧಪುರುಷರು, ಮಹಾಯೋಗಿಗಳು, ಮಹಾಭಕ್ತರು ಅಪಾರ ಪ್ರೇಮದಿಂದ ನನ್ನನ್ನು ಕರೆದುದಕ್ಕಾಗಿ ನಾನು ಈ ಕಲಿಯುಗದಲ್ಲಿ ಪಾದಗಯ ಅಂದ್ರೆ ಪಿಟಿಕಾಪುರ ಕ್ಷೇತ್ರದಲ್ಲಿ ಅವತರಿಸಿದ್ದೇನೆ ಎಂದು ದಿವ್ಯ ವಾಣಿಯೊಂದು ಹೊರಹೊಮ್ಮಿತು. ಶ್ರೀಪಾದರ ಈ ಉಪದೇಶದಿಂದಾಗಿ ಯೋಗಿಯೊಳಗೆ ಅಡಗಿಕೊಂಡಿದ್ದ ಹಿಂದಿನ ಶಕ್ತಿಗಳೆಲ್ಲ ನಾಶ ಹೊಂದಿದವು. ಮನುಷ್ಯನ ಶರೀರದ ಪ್ರಭಾವಳಿಗಳ ವ್ಯಾಪ್ತಿಯನ್ನ ತಿಳಿಯುವ ಅವನ ಶಕ್ತಿಯು ಕೂಡ ಶ್ರೀಪಾದ ಶ್ರೀವಲ್ಲಭರೊಳಗೆ ಲೀನವಾಗಿ ಹೋಯಿತು. ಹೀಗೆ ಇಂದಿಗೂ ಪ್ರಭಾವಳಿಯ ರಹಸ್ಯವನ್ನ ಭೇದಿಸೋಕೆ ಸಾಮಾನ್ಯರಿಗಂತೂ ಸಾಧ್ಯವಾಗಿಲ್ಲ. ಆದರೆ ಮಹಾನ್ ಯೋಗಿಗಳು ಈ ರಹಸ್ಯ ಶಕ್ತಿಯನ್ನ ಭೇದಿಸಿದ್ರು. ಆದರೆ ಅವರಾರೂ ಸಾಮಾನ್ಯರ ಹುಚ್ಚು ಮನಸ್ಸಿನಂತೆ ಕುಣಿಯಲಾರರು. ಈ ಅಖಂಡ ಬ್ರಹ್ಮಾಂಡದ ಶಕ್ತಿ ಸಿದ್ಧಿಸಿಕೊಂಡವರಿಗೆ ಬೇರೆಲ್ಲ ಶಕ್ತಿಯ ಹಂಬಲ ಗೌಣವಾಗಿ ಬಿಡುತ್ತೆ. ಅಂತೂ ದೇವರ ವಿಗ್ರಹಗಳ ಹಿಂದೆ ಪ್ರಭಾವಳಿಯನ್ನ ನಿರ್ಮಿಸಿ ಪೂಜಿಸುವುದರ ಹಿಂದೆ ವೈಜ್ಞಾನಿಕ ಕಾರಣ ಕೂಡ ಇದೆ, ಆಧ್ಯಾತ್ಮಿಕ ನಂಟು ಇದೆ. ಹಾಗೆ ಇಡೀ ಬ್ರಹ್ಮಾಂಡದ ರಹಸ್ಯವು ಅಡಗಿದೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಇವೆಲ್ಲವನ್ನ ಅರ್ಥೈಸಿಕೊಂಡು ಮಾನವನ ಕಲ್ಯಾಣಕ್ಕಾಗಿ ಕೊಡುಗೆ ನೀಡಿದ ಭಾರತದ ಪರಂಪರೆಗೆ, ನಮ್ಮ ಪೂರ್ವಿಕರ ಅದಮ್ಯ ಶಕ್ತಿಗೆ ಎಷ್ಟು ಕೊಂಡಾಡಿದರೂ ಕಡಿಮೆನೆ. ಅಂತೂ ಮಾನವ ಜನ್ಮ ದೊಡ್ಡದು ಅನ್ನೋ ನಾವೆಲ್ಲರೂ ಕೆಲಸಕ್ಕೆ ಬಾರದ ವಿಚಾರಗಳಲ್ಲಿ ತಲೆಕೆಡಿಸಿಕೊಳ್ಳುವುದಕ್ಕಿಂತ ಉಪಯುಕ್ತ ಮಾಹಿತಿಯನ್ನು ಗ್ರಹಿಸಬೇಕಾಗಿರುವುದು ಈ ಜಗತ್ತಿಗೆ ಅನಿವಾರ್ಯವೇ ಹೊರತು ರಹಸ್ಯದ ಹಿಂದೆ ಬಿದ್ದವರು ಮತ್ತೆಂದೂ ಹಿಂತಿರುಗುವುದಿಲ್ಲ ಎಂಬುದು ಅಷ್ಟೇ ಸತ್ಯ. ಅದು ಮಾನಸಿಕವಾಗಿಯಾದರೂ ದೈಹಿಕವಾಗಿಯಾದರೂ ಆಗಬಹುದು. ಇವಿಷ್ಟು ಪ್ರಭಾವಳಿಯ ಕುರಿತಾದ ಸಣ್ಣದಾದ ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.